ಪಿಕ್ಚರ್ ಹಂಡ್ರೆಡ್ ಡೇಸ್ ಪಕ್ಕ.
ಸೂಪರ್ ಆಗಿದೆ ಮೂವಿ. ನಾಲ್ಕು ವರ್ಷ ಆಯ್ತು ಈ ಜಾತ್ರೆ ಮಾಡ್ಬೇಕಾದ್ರೆ, ಅದು ದೊಡ್ಡ ಮನೆನೇ ಬರ್ಬೇಕಾಯ್ತು. ಹತ್ತು ವರ್ಷ ಹಿಂದೆ ಬಾಸ್ ಅಂತ ತೆಗೆದ್ರು, ಈಗ ಮರಿ ಪುನೀತ್ ಪುನೀತ್ ರಾಜ್ಕುಮಾರ್ ಬಂದವ್ರೆ.
ಸ್ಟೈಲ್ ಅಲ್ಲಿ ಜೋಗಿ ನೋಡ್ದಂಗಾಯ್ತು, ಓಂ ಫಿಲಂ ಅರ್ಧ ಓಂ ಫಿಲಮೇ ನೋಡ್ದಂಗಾಯ್ತು, ಡ್ಯಾನ್ಸ್ ಅಲ್ಲಿ ಪುನೀತ್ ರಾಜ್ಕುಮಾರ್ ನೋಡ್ದಂಗಾಯ್ತು. ಯಾರು ಬಂದು ಥಿಯೇಟರ್ಗೆ ಬಂದು ನೋಡ್ಬೇಕು.
ಮಾರ ಮಾರ ಎಕ್ಕ ಮಾರ ಮಾರ.
ಕನ್ನಡ ಫಿಲಂ ಇಂಡಸ್ಟ್ರಿ ಒಂದು ಹೀರೋ ಹುಟ್ಟಿದಾರೆ ಮೇಡಮ್. ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ, ಎಲ್ಲ ಜಾಕಿ ತರ ಇದೆ ಅಂತ ಅನ್ಕೊಂಡಿದ್ವಿ. ಬಟ್ ಲಾಸ್ಟ್ ಅಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಆಕ್ಷನ್ ಸೀಕ್ವೆನ್ಸ್ ಇದೆ, ನೆಕ್ಸ್ಟ್ ಲೆವೆಲ್ ಅಲ್ಲಿ ಮಾಡಿದ್ದಾರೆ.
ಜಾಕಿ ಜಾಕಿ ತರ ಐತೆ ಫಿಲಂ.
ಫ್ಯಾಮಿಲಿ ಸಮೇತ ನೋಡ್ಬೇಕು, ಚೆನ್ನಾಗಿದೆ.
Appu ಸರ್ನ ಮಿಸ್ ಮಾಡ್ಕೊಳಂಗಿಲ್ಲ, ಯಾಕಂದ್ರೆ yuva sir back.
Kannada ಇಂಡಸ್ಟ್ರಿಯಲ್ಲಿ ದಾಖಲೆ ಮೇಲೆ ದಾಖಲೆ ಬರ್ತು, ದಾಖಲೆ ಮುರಿಯಕ್ ಆಗ್ತಾ ಇಲ್ಲ, ದಾಖಲೆ ಮಾಡಿದ್ರು ಡಾಕ್ಟರ್ ರಾಜ್ಕುಮಾರ್. ಒಂದೇ ಸಿನಿಮಾನ ಒಂದ್ ಐನೂರು ಸರಿ ರೀ ರಿಲೀಸ್ ಮಾಡಿ ನೋಡಲ್ಲ ಆಕ್ಷನ್ ಮಾಡಿದ್ರು ಡಾಕ್ಟರ್ ಶಿವರಾಜ್ ಕುಮಾರ್. ಮಾಡಿದ್ದು ಕೆಲವೇ ಸಿನಿಮಾ ಅದು ಇವತ್ತಿಗೂ ನಟನೆಯಲ್ಲಿ ನಟ ಭಯಂಕರ ಡಾಕ್ಟರ್ ರಾಘವೇಂದ್ರ ರಾಜ್ಕುಮಾರ್. ಎಡಗೈಲಿ ಮಾಡಿದ ಬಲಗೈಲಿ ಗೊತ್ತಾಗ್ತದೆ, ಅನ್ನ ಮಾಡೋದ್ರಲ್ಲಿ ತನ್ನ ವಿಲಕ್ಷಣ ಕಾರಣ ಎಂಬ ಹೆಸರು ಪಡೆದಿದ್ದು doctor power star Puneeth Rajkumar. Class ಆದ್ರೂ ಓಕೆ, ಮಾಸ್ ಆದ್ರೂ ಓಕೆ, ಆಕ್ಷನ್ ಅಂತ ಹೇಳಿದ್ರೆ ರಗಡ್ ಲುಕ್ಕಲ್ಲಿ ಕಾಣಿಸೋ ಡಾಕ್ಟರ್ ವಿನಯ್ ರಾಜ್ಕುಮಾರ್. ತಾತ, ದೊಡ್ಡಪ್ಪ, ಅಪ್ಪ, ಚಿಕ್ಕಪ್ಪ, ಅಣ್ಣ ಮಾಡಿದ್ರೆ ದೊಡ್ಡ ಹೆಸರು ಉಳಿಸ್ಬೇಕು, ಇನ್ನಷ್ಟು ಹೆಸರು ಗಳಿಸ್ಬೇಕು ಅಂತ ಜೀವನದಲ್ಲಿ ಹೋರಾಟ ಮಾಡಿದ್ದು ಯುವರಾಜ್ ಕುಮಾರ್. ಚಲೋ ಏಯ್ಟೀನ್ ಬ್ಲಾಕ್ ಬಸ್ಟರ್ ಪಕ್ಕ.